ಸರ್, ಈಗ ಇದನ್ನು ಕೇಳ್ಬೇಕು ನಾವೇನಪ್ಪ ಅಂತ ಹೇಳಿದ್ರೆ, ಒಬ್ಬ ವ್ಯಕ್ತಿ ಈಗ ಹೆಣ್ಮಕ್ಳಿಗೆ ಮಾನಸಿಕವಾಗಿ ಹಿಂಸೆ ಆಗುತ್ತೆ. ನಾವು ಬರೀ ಒಂದೇ ಆ್ಯಂಗಲಲ್ಲಿ ಮಾತಾಡೋದು ತಪ್ಪಾಗ್ಬಿಡುತ್ತೆ. ಈಕೆಗೂ ಕೂಡ ಬ್ಲಾಕ್ ಮಾಡಿದಾರಂತೆ, ಹಲವಾರು ಸತಿ ಬ್ಲಾಕ್ ಮಾಡಿ ವಾರ್ನ್ ಮಾಡಿದ್ರು. ಅಗೇನ್ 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 ಈ ಥರ ಫೋಟೋಗಳನ್ನ ಕಳಿಸಿ ಹಿಂಸೆ ಕೊಡೋದು ದರ್ಶನ ಯಾಕೆ ಅಂತೆ, ನಮಗೂ ಗೊತ್ತಿಲ್ಲ ಕರೆಕ್ಟಾಗಿ, ದರ್ಶನ ಯಾಕೆ ನಾನೇ ಇಲ್ವಾ ಬಾ, ಆ ಥರ ಎಲ್ಲ ಮೆಸೇಜ್ ಮಾಡೋದು. ಅದು ಹೆಣ್ಮಕ್ಳಿಗೆ ಇವನ್ ನಮ್ಗಳಿಗೂ ಮಾನಸಿಕವಾಗಿ ಹಿಂಸೆ ಆಗ್ಬಿಡ್ತೀವಿ, ನೀನಪ್ಪ ಹಿಂಗೆ ಮಾಡ್ತಾನೆ ಅಂತ ಪವಿತ್ರ ಕಳಿಸ್ತಾ ಇದ್ರಂತೆ.
ಯಾರಿಗೆ? ಪವಿತ್ರ.
ಸೊ ಅವರೇ ಡಿಸಿಷನ್ ತಗೊಂಡು ಅವರೇ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ರು ನಮ್ಗೆ ಇಷ್ಟ ಆಗ್ತಿರ್ಲಿಲ್ಲ ಅಂತ ಅನ್ಸುತ್ತೆ ಸರ್.
ಹೌದು,
ಈ ಥರ ಮೆಸೇಜ್ ಮಾಡೋರು ಇವರೊಬ್ಬರೆಲ್ಲ, ತುಂಬ ಜನ ಇರ್ತಾರೆ ಈಗ.
ತುಂಬ ಜನ ಇದ್ದಾರೆ.
ಅವ್ರಿಗೆಲ್ಲರಿಗೂ ಒಂದು ವಾರ್ನ್ ಅಂತ ನಿಮ್ಮ ಕಡೆಯಿಂದ ಮಾಡಿದ್ರೆ ಏನು ಹೇಳ್ತೀರಿ?
ಹೌದು, ಕೊಟ್ಟಂಗೆ ಆಗ್ತಿತ್ತು.
ಹೌದು ಹೌದು ಹ್ಮ್ ಹೌದು
ಅಷ್ಟು ದೊಡ್ಡ ಕೆಲಸ ಮಾಡ್ಬೋದಿತ್ತು, ಇಷ್ಟು ದೊಡ್ಡ ಕೆಲಸ ಮಾಡಬೇಕಾಗಿರಲಿಲ್ಲ ಅಲ್ವಾ? ಅದನ್ನು ದರ್ಶನಿಗೆ ಹೇಳಿ, ದರ್ಶನ್ ಅದನ್ನು ಅವನು ಪ್ರೀತಿಸ್ತಾನ ಅಥವಾ ಅವಳು ಬೇಕು ಅಂತ ಹೇಳಿದ್ದಾನ, ಒಂದು ಹುಡುಗಿ ಏನೋ ಹೇಳಿದಾಗ ಹೀರೋಯಿಸಮ್ ರೈಸ್ ಆಗಿಬಿಟ್ಟು ಅಂಥದ್ದು ಇದು ಮಾಡಿರ್ತಾನೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಅದು ಹೇಳದೆ ಸುಮ್ಮನಿದ್ದು ಇದು ಬೇರೆ ಯಾರೋ ಮೂಲಕ, ಸ್ನೇಹಿತರು, ಆಕೆಯ ಸ್ನೇಹಿತರ ಮೂಲಕ ಅಲ್ಲಿಗೆ ಫೋನ್ ಮಾಡಿಸಿ ಇದೆಲ್ಲ ಅಲ್ಲೆಲ್ಲ ಮುಗಿಸ್ಬೋದು.
ಹ್ಮ್
ಅದು ಆತನಿಗೆ ಶಿಕ್ಷೆಯನ್ನು ಕೊಡಬೇಕು, ಇಂಥ ಶಿಕ್ಷೆ ಅಲ್ಲ, ಅದಕ್ಕೆ ನ್ಯಾಯಪರವಾಗಿ ಶಿಕ್ಷೆ ಏನು ಸಿಗುತ್ತೋ ಅದು ಕೊಡಿಸ್ಬೋದಿತ್ತು.
ಹ್ಮ್ ಹ್ಮ್ ಹ್ಮ್
ಅದು ಸಾಧ್ಯ ಇತ್ತು ಪವಿತ್ರ ಗೌಡಗೆ.
ಹೌದು ಸರ್.
ಇದು ಈ ಮಟ್ಟಕ್ಕೆ ಇಬ್ಬರೂ ಹೋಗಿ ಜೈಲಿನಲ್ಲಿ ಕೂತ್ಕೊಂಡು
ಹ್ಮ್. ಈಗ ನೀವು ಕಂಡಂತೆ ಪವಿತ್ರ ಗೌಡ ನಮಗೆಲ್ಲ ಅವರು, ನಿಮ್ಗೆ ಅವ್ರ ಬಗ್ಗೆ ಏನೂ ಗೊತ್ತಿಲ್ಲ ಸರ್.
ನಾನು ಕಂಡಿಲ್ಲ, ಸಾರಿ ಸಾರಿ ಸರ್, ನನಗೆ ಏನು ಗೊತ್ತಿಲ್ಲ. ನಾನು
ಜಸ್ಟ್ 20,000 ಸಂಭಾವನೆ ತಗೊಂಡು ಮೊದಲ ಸಿನಿಮಾದಲ್ಲಿ ಸಿನಿಮಾ ಮಾಡಿದವರು, ಆಮೇಲೆ ಮಿನಿ ಕೂಪರ್ ಕಾರಲ್ಲಿ ಬರ್ತಾರಂತೆ ಜಸ್ಟ್ ಸಿನಿಮಾ ರಿಲೀಸ್ ಆಗೋ ಮೊದಲು.
ಅಲ್ಲ, ಅದು
ಆ ಲೆವೆಲಿನ ಒಂದು ಬದಲಾವಣೆ ಆಗ್ತಿದೆ ಸರ್.
ಇಲ್ಲ, ಬ್ಯಾಕ್ಗ್ರೌಂಡಲ್ಲಿ ದರ್ಶನ್ ಬಿಟ್ಟರೆ ಯಾರೂ ಇಲ್ಲ, ಯಾರೂ ಇಲ್ಲ.
ಹ್ಮ್ ಹ್ಮ್
ಅವರು ಮೂರು ಫ್ಲೋರ್ ಮನೆ ಆಗಲಿ ಅಥವಾ ಅದು ದೊಡ್ಡ ಒಂದು ಬಿಸ್ನೆಸ್ ಸೆಂಟ್ರ್ ಆಗಲಿ,
ಹ್ಮ್
ಕಾರಲ್ಲಿ ಓಡಾಡೋದಾಗಲಿ, ಯಾವುದು ದೊಡ್ಡ ದೊಡ್ಡ ಕಾರಲ್ಲಿ, ಅದೆಲ್ಲ ಹಿನ್ನೆಲೆಯಲ್ಲಿ ದರ್ಶನೇ.
ಹ್ಮ್ ಹ್ಮ್
ದರ್ಶನ್ ನಿನಗೆ ಸಾಮಾನ್ಯ ಇದಲ್ಲ, ಅವರ ಇನ್ಕಮ್ ಸಿಕ್ಕಾಪಟ್ಟೆ ಇದೆ.
ಹ್ಮ್ ಹ್ಮ್
ಅದೆಲ್ಲ ಒಂದು ಡೈವರ್ಟ್ ಮಾಡಿದರು ಅಷ್ಟೇ. ಅದನ್ನು ಸಹಿಸ್ಕೊಂಡು ಆ ಯಮ್ಮ ವಿಜಯಲಕ್ಷ್ಮಿ ಇದ್ದರಲ್ಲ, ಇನ್ನೂ ಇದ್ದಾರಲ್ಲ, ಇನ್ನೂ ಜೈಲಿಂದ ಕರ್ಕೊಂಡು ಬರಬೇಕು ಅಂತ ಟ್ರೈ ಮಾಡ್ತಾ ಇದ್ದಾರಲ್ಲ.
ಹ್ಮ್ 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 ಹ್ಮ್
ಇವತ್ತು ಒಂದು ಸುದ್ದಿ ನೋಡಿದೆ, ನಮ್ಮ ಅವರು ಅಡ್ವೊಕೇಟನ್ನು ನೇಮಿಸ್ಕೊಂಡ್ರು, KV Nagesh ಅಂತ.
ಹ್ಮ್ ಹ್ಮ್
ಭಯಂಕರ ಬುದ್ಧಿವಂತ, ತುಂಬ ಬುದ್ಧಿವಂತ ಇರಬಾರ್ದು, ಭಯಂಕರ ಬುದ್ಧಿವಂತ.
ಹ್ಮ್
ಆತ ಎಲ್ಲಿ ಕೈ ಇಟ್ಟಿದ್ದಾನೋ ಅದೆಲ್ಲ ಗೆದ್ದುಕೊಂಡೇ ಬಂದಿದ್ದಾನೆ.
ಹ್ಮ್
ಕಪ್ಪು ಅಂತ ಹೇಳಿದ್ರೆ ಅವ ಅದನ್ನು ಬಿಳಿ ಅಂತೇಳಿ ಹೇಳಿದರೆ ಅದು ಬಿಳಿ, ನಾವು ಒಪ್ಪಬೇಕು ಅದನ್ನು ಅಂಥ ವಕೀಲನ್ನು ಇಟ್ಕೊಂಡಿದ್ದಾರೆ, ಈಗ ಇಟ್ಕೊಂಡಿದ್ದಾರೆ ಅಂತ ಸುದ್ದಿ ಬರ್ತಾಯಿದೆ.
ಹ್ಮ್ ಹ್ಮ್ ಹ್ಮ್
ನಾನು ಈಗ ಜಸ್ಟ್ ಮಿಸ್ಸಸ್ ಹತ್ರ ಹೇಳಿ ಬಂದೆ, ಏನು ಬೇಕಿದ್ರೆ ಮಾಡಬಲ್ಲ ಆತ, ಹೊರಗೆ ಕರ್ಕೊಂಡು ಬರ್ತಾನೆ ನೋಡು, ಹೇಗಾದರೂ ಜೈಲಿಂದ ತಪ್ಪಿಸ್ತಾನೆ ಅಂತ ಒಂದು ಭರವಸೆ, ಒಂದು ನಂಬಿಕೆ.
ಹ್ಮ್ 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 ಹ್ಮ್
ಆ ನಂಬಿಕೆ ತಾನೇ ನಾಗೇಶ್ ವಕೀಲರಿಗಿರೋದು.
ಹೌದು.
ಹಾಗೆ ಅಂತ ಎದುರಲ್ಲಿ ಭಯಂಕರ ಜೋರಿದ್ದಾರೆ ಪ್ರಸನ್ನ ಕುಮಾರ್, ಸಾಮಾನ್ಯರಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ನ್ಯಾಯಾಂಗ ಬಂಧನಕ್ಕೆ ಇನ್ನೂ ಕಳಿಸೋದು ಅವರೇ.
ಹ್ಮ್
ನ್ಯಾಯಾಂಗ ಬಂಧನಕ್ಕೆ ಕಳಿಸಿದ ಮೇಲೆ, ಪರಪ್ಪನ ಅಗ್ರಹಾರಕ್ಕೆ ಕಳಿಸಿದ ಮೇಲೆ ಈ ಅಪ್ಲಿಕೇಶನ್ ಬರುತ್ತೆ. ಆಗ ಹೀರೋ ಆಗಿ ಮಿಂಚೋದು ನಮ್ಮ ನಾಗೇಶ್, KV Nagesh ಅಂತ.
ಬಟ್ ಆದರೂ ಕೂಡ ಸರ್, ಈಗ ಒಬ್ಬ ದರ್ಶನ್ ಅಂದಾಗ ಈ ಥರ ಕೋಟ್ಯಾಂತರ ಅಭಿಮಾನಿಗಳು, ದರ್ಶನ್ ಅಂದರೆ ಇವತ್ತು ಕೂಡ ಅವ್ರು ಮಾಡಿದ್ದು ಸರಿ ಅಂತಲೇ ಅವರ ಅಭಿಮಾನಿಗಳು ವಾದಿಸುವ ಲೆವೆಲಿಗೆ ಅವರ ಅಭಿಮಾನಿಗಳನ್ನ ಇಟ್ಕೊಂಡಿದ್ದಾರೆ, ಸಂಪಾದನೆ ಮಾಡಿದ್ದಾರೆ. ಆದರೂ ಒಬ್ಬ ದರ್ಶನ್ ಈ ಥರ ಮಾಡಿದ್ದು ಅವರ ಅಭಿಮಾನಿಗಳು ಏ ನಾನು ಏನು ಬೇಕಾದ್ರೂ ಮಾಡಬಹುದು, ನಮ್ಮ ಬಾಸೇ ಮಾಡಿದ್ದಾರೆ ಅನ್ನೋ ಥರ ಮೆಸೇಜ್ ಹೋಗಲ್ವಾ ಅಂತ ಹೇಳಿ.
ಹೋಗ್ತದೆ, ಖಂಡಿತ ಹೋಗ್ತದೆ. ಹೇಳ್ತಾರಲ್ಲ ಅಭಿಮಾನಿ, ನನಗೆ ಎಷ್ಟೋ ಜನ ಫೋನ್ ಮಾಡಿ ಹೇಳ್ತಾರೆ. ನನ್ನ ಸ್ನೇಹಿತರು ಕೆಲವರು ಅಭಿಮಾನಿಗಳಿದ್ದಾರೆ, ಭಯಂಕರ ಅಭಿಮಾನಿಗಳು. ಗಣೇಶ್ ಅವರೇ, ನೀನು ಎಲ್ಲ ಇಂಟರ್ವ್ಯೂನಲ್ಲಿ ಅವರ ವಿರುದ್ಧಾಗಿ ಮಾತಾಡಬೇಡಿ ಪ್ಲೀಸ್ ಪ್ಲೀಸ್ ಅಂತೇಳಿ. ಏನು ಹೇಳೋದು ಇದಕ್ಕೆ? ನಾನು ಯೋಚನೆ ಮಾಡ್ತೇನೆ, ಇವರು ನಾನು ಒಟ್ಟು ಇಷ್ಟು ವರ್ಷ ಇದ್ದವರು ಇವರಾ, ಯಾಕೆ ಮಾತಾಡಬಾರ್ದು? ಇದ್ದದ್ದನ್ನು ಇದ್ದಾಗ ನಾನು ಹೇಳೋದು, ಇದ್ದದ್ದನ್ನು ಇದ್ದ ಹಾಗೆ, ನಾ ಕಂಡ ಹಾಗೆ ಏನಿದೆಯೋ ಅದನ್ನು ಮಾತ್ರ ಹೇಳ್ತೀನಿ. ಅದನ್ನು ಫಸ್ಟ್ ಹೇಳಿದ್ದೆ, ಅದನ್ನು ನಾನು ವಿರೋಧಾಗಿ ಆಗಲಿ ಪರವಾಗಿ ಮಾತಾಡಲಿಕ್ಕೆ ಕೂತ್ಕೊಂಡಿದ್ದಲ್ಲ ಅಂತೇಳಿ.
ಹೌದು.
ಅಂಥವ್ರು ಇದ್ದಾರೆ. ಏಯ್ ಏನು ನಮ್ಮ ಅಣ್ಣವರೇ ಇದು ಮಾಡಿದ್ದಾರೆ, ನೀನೇನು ಅಂತ ಹೀಗೆ ದಬಾಯಿಸುವವರು ಇದ್ದಾರೆ ಅಭಿಮಾನಿಗಳು.
ಹೌದು.
ಅಭಿಮಾನಿಗಳು ನಾವು ನೋಡ್ತಾ ಇದ್ವಲ್ಲ, ಇಲ್ಲಿ ಜೈಲಿನ ಮುಂದೆ ನಿಂತ್ಕೊಂಡಿರೋದು, ಎಲ್ಲ ಜೀವನವನ್ನು ಬಿಟ್ಟುಕೊಂಡು. ಆಮೇಲೆ ಅವರು ದರ್ಶನ್ ಜೊತೆ ಇದ್ರಲ್ಲ, ಈ ಮರ್ಡ್ರ್ ಸಹಕಾರ ಮಾಡೋದು ಹುಡುಗರು, ಬಡತನದ ಅದು ಒಂದು 2 ಕೋಟಿ ಅದು ಬರ್ತಿದ್ದಾರೆ ಅಷ್ಟೇ.
ವಿನಯ್, ಪ್ರದೋಷ್.
ಹೌದು. ಉಳಿದವರೆಲ್ಲ ಮನೆ ನೋಡಿದರೆ ಅಕಸ್ಮಾತ್ ಇವನು ಬಂದರೆ ಆ ಎಲ್ಲ ಮನೆಗೆ ಹೋಗಿಬಿಟ್ಟು ಒಂದಷ್ಟು ಅಮೌಂಟ್ ಇದು. ಇಲ್ಲಿ ದುಡ್ಡು ಜೀವನ ಮಾಡಬೇಕು.
ಹೌದು.
ನಿನ್ನ ಪ್ರೀತಿ, ಪ್ರೇಮ, ವಿಶ್ವಾಸ ಇದೆಲ್ಲ ಕಟ್ಕೊಂಡು ಏನಾಗಲ್ಲ, ದುಡ್ಡು ಬೇಕಷ್ಟೇ. ಆ ದುಡ್ಡು ಕೊಟ್ಟು ಅವರ ಜೀವನಕ್ಕೆ ಒಂದು ದಾರಿ ಮಾಡಿದರೆ ಅಲ್ಲಿ ಒಂದು ಮಗು ಬದುಕು ಪಡೀತದೆ. ಇಲ್ಲಿ ಚಿತ್ರದುರ್ಗದಲ್ಲಿ ಆ ಸ್ವಾಮಿಯ, ರೇಣುಕಾ ಸ್ವಾಮಿಯ ಮಗು.
ಮಗು. ಅಲ್ಲ, ಒಂದು ಆ ಮಗು ಈಗ ಒಂದು ಸುಮ್ಮನೆ ನಾನು ಕಲ್ಪಿಸ್ಕೊಳ್ತಿದ್ದೆ ಸರ್, ಆ ಮಗು ಹುಟ್ಟಿ ಹೊರಗೆ ಬಂದು ಅದಕ್ಕೆ ಬುದ್ಧಿ ಬಂದಾಗ ನನ್ನ ತಂದೆ ಹಿಂಗೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಂತ ಅಭಿಮಾನಿಗಳನ್ನ ಹೊಂದಂತಹ ಒಬ್ಬ ನಟನಿಂದ ಕೊಲೆ ಆದರು ಅಂತ ಆ ಮಗು ಗೊತ್ತಾದರೆ ಹೆಂಗಿರ್ಬೋದು ಅಂತ ನಾನು ಯೋಚನೆ ಮಾಡ್ತಿದ್ದೆ. ನಿಮ್ಮ ತಲೆಯಲ್ಲಿ ಏನಾದ್ರು ಬಂದಿದೆ ಸರ್ ಆ ಥರ ಏನಾದ್ರು?
ಇಲ್ಲ, ಅದು ಸಿನಿಮಾ, ಸಿನಿಮಾನೇ ಲೈಫೇ ಸಿನಿಮಾ ಆಗ್ಬಿಡ್ತದೆ.
ಸಿನಿಮಾ ಅಲ್ಲ.
ಅದಾಗಬಾರ್ದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.